ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಮನೆ ತಲುಪಲು ಇನ್ನೆರಡು ನಿಮಿಷದ ದಾರಿ ಇತ್ತಷ್ಟೆ. ಟ್ರಾಫಿಕ್ ಸಿಗ್ನಲ್ನಲ್ಲಿ ಕಾರು ನಿಂತಿತ್ತು. ಅಣ್ಣಾ, ಇವತ್ತು ಪಾರ್ಟಿ ನೋಡು, ನಮ್ಮಿಬ್ಬರು ಫ್ರೆಂಡ್ಸ್ನೆಲ್ಲ ಕರೀತೀನಿ, ಎಲ್ಲಿಗೆ ಹೋಗೋಣ ಅಂತ ಹೇಳು ನೀನೇ ಎಂದ ಅಥರ್ವ್ ಅಭಿಯನ್ನೇ ನೋಡುತ್ತಾ. ಮೊದ್ಲು ಮನೆಗಾದ್ರೂ ಹೋಗೋಣ ಎಂದನವ. ಹಿಂದೆ ಕುಳಿತಿದ್ದ ಭಾರ್ಗವ್ರವರು ಇವರಿಬ್ಬರ ಮಾತುಗಳನ್ನು ಕೇಳುತ್ತಾ ಕಿಟಕಿಯ ಗ್ಲಾಸನ್ನು ಕೆಳಗಿಳಿಸಿದರು. ಪಕ್ಕದಲ್ಲಿ ನಿಂತಿದ್ದ ಕಾರಿನ ಗ್ಲಾಸ್ ಕೂಡ ಕೆಳಗಿಳಿಯಿತು. ಆ ಕಿಟಕಿಯಲ್ಲಿ ಕಂಡವನನ್ನು ಗುರುತಿಸಿದ ಭಾರ್ಗವ್ರವರ ಮುಖ ಬಿಗಿಯಿತು ತಕ್ಷಣ. ಅಪ್ಪ, ನಿಮಗೆ ಅಲರ್ಜಿ ಆಗುತ್ತೆ, ಗ್ಲಾಸ್ ಮೇಲೇರಿಸಿ ಎಂದ ಅಭಿ ಹಿಂದೆ ತಿರುಗಿ. ಅವನ ಕಣ್ಣಿಗೂ ಆ ವ್ಯಕ್ತಿಯೇ ಕಂಡಿದ್ದು. ಏನ್ ಭಾರ್ಗವ್ ಶರ್ಮಾ, ಮಕ್ಕಳ ಜೊತೆ ಎಲ್ಲಿಗೋ ಹೊರಟಿದೀಯಾ ಅಣಕಿಸಿ ಎಂದವ ಅಭಿಯನ್ನು ಕಂಡು. ಓ, ಇವನು ನಿನ್ನ ಮಗ ಅಭಿ ಅಲ್ವಾ, ವಿದೇಶದಲ್ಲಿದ್ದ, ಯಾವಾಗ ಬಂದಿದ್ದಾನೆ ನನ್ನ ಮೈಸೂರಿಗೆ ಕೇಳಿದ ವ್ಯಂಗ್ಯವಾಗಿಯೇ. ಅವನ ಮಾತಿಗೆ ಕೋಪಗೊಂಡ ಭಾರ್ಗವ್ರವರು, ನನ್ನ ಮೈಸೂರಿದು, ಈ ಮೈಸೂರಿನ ಕಿಂಗ್ ನಾನು ಎಂದರು ಹಲ್ಲು ಬಿಗಿಹಿಡಿದು. ಅಪ್ಪ, ಅಪ್ಪ ಪ್ಲೀಸ್, ಇದು ಟ್ರಾಫಿಕ್ ಎಂದು ತಡೆದ ಅಭಿ ಅವರನ್ನು. ಅವರ ಕೋಪದ ಪರಿಣಾಮ ಗೊತ್ತವರಿಗೆ. ಅಥರ್ವ್ ಕೂಡ ಆತಂಕಗೊಂಡ. ಅವನ ಮಾತಿಗೆ ಗ್ಲಾಸ್ ಮೇಲೇರಿಸಿದ ಭಾರ್ಗವ್ರವರು, ನಡಿ ಅಥರ್ವ್ ಎಂದರು ಮುಂದೆ ನೋಡುತ್ತಾ. ಇವರನ್ನೇ ನೋಡಿದ ಆ ವ್ಯಕ್ತಿ ನಗುತ್ತಾ ಕಾರಿನ ಗ್ಲಾಸ್ ಮೇಲೇರಿಸಿದ. ಅಥರ್ವ್ ಕೋಪದಿಂದಲೇ ಕಾರ್ ಸ್ಟಾರ್ಟ್ ಮಾಡಿ ನಡೆದುಬಿಟ್ಟ ವೇಗವಾಗಿ. ಅಪ್ಪ, ಕಾಮ್ ಡೌನ್, ಈಗ ಮನೆಗೆ ಹೋಗ್ತಿದ್ದೀವಿ, ಕೋಪ ಮಾಡ್ಕೊಂಡಿರಬೇಡಿ, ನಿಮ್ಮ ಕೋಪ ನೋಡಿ ಏನಾಯಿತು ಅಂತ ಕೇಳ್ತಾರೆ ನಿಮ್ಮ ಶುಗರ್ಲೆಸ್, ಆಗ ಹೀಗಾಯಿತು ಅಂತ ಹೇಳಿದ್ರೆ ನಿಮ್ಮ ಜೊತೆಗೆ ನಮಗೂ ಕ್ಲಾಸ್ ತಗೋತಾರೆ ಎಂದ ಅಭಿ ಕನ್ನಡಿಯಲ್ಲೇ ಭಾರ್ಗವ್ರನ್ನು ನೋಡುತ್ತಾ. ಆ ಶುಗರ್ಲೆಸ್ ಕೆಲಸನೇ ಅದು ಗೊಣಗಿದರು ಕೋಪದಲ್ಲೇ. Don't worry ಅಪ್ಪ, ಆ ವರ್ಧನ್ಗೆ ಗತಿ ಕಾಣಿಸೋದಕ್ಕೆ ಒಂದಲ್ಲ ಒಂದಿನ ಟೈಮ್ ಬರುತ್ತೆ, ಆಗ ನೋಡ್ಕೊಳ್ಳೋಣ ಮುಖ ಬಿಗಿದು ಎಂದ ಅಥರ್ವ್. ಇವ ಸ್ವಲ್ಪ ಮುಂಗೋಪಿ. ಭಾರ್ಗವ್ರಂತೆ ತಕ್ಷಣ ಸಿಡುಕಿಬಿಡುವನಾದರೂ ಅಷ್ಟೇ ಬೇಗ ಮರೆಯುವ ಕೂಡ. ಅವನ ಮಾತಿಗೆ ಅಭಿ ಅವನನ್ನೇ ನೋಡಿದ. ಅವರಿಬ್ಬರ ನೋಟದಲ್ಲೂ ಮಾತಿತ್ತು.
ಕಾರ್ ಮನೆಯ ಗೇಟ್ ದಾಟುವಾಗ ಅನಂತ ನಿಲಯ ಎಂಬ ಹೆಸರು ನೋಡಿ ಏನೋ ಖುಷಿ ಅಭಿರಾಮ್ಗೆ. ಮೂರು ವರ್ಷದ ನಂತರ ಬಂದೆನೆಂಬುದು ಒಂದಾದರೆ ಇನ್ಮುಂದೆ ಇಲ್ಲಿಯೇ ಎಂಬ ಖುಷಿ ಇನ್ನೊಂದು ಕಡೆ. Welcome home ಅಣ್ಣ ಎಂದ ಅಥರ್ವ್ ಕಾರ್ ನಿಲ್ಲಿಸಿದಾಗ. ಕಿರುನಗೆ ಕೊಟ್ಟು ಕೆಳಗಿಳಿದ ಅಭಿ. ಅಲ್ಲೇ ನಿಂತ್ಕೊಳ್ಳಿ ತಕ್ಷಣ ಕೇಳಿತು ಜೋರು ಧ್ವನಿ. ಆರತಿ ತಟ್ಟೆ ಹಿಡಿದು ಬಂದರು ಪೂರ್ಣ ಬಾಗಿಲಿಗೆ. ಏಯ್ ಶುಗರ್ಲೆಸ್, ನಿಧಾನಕ್ಕೆ ಕೂಗು, ಯಾಕೆ ಹಾಗೆ ಕಿರುಚ್ತಿದೀಯಾ ಎಂದರು ಭಾರ್ಗವ್ ಪೂರ್ಣರನ್ನೇ ನೋಡುತ್ತಾ. ಅಮೃತಾ ಅವರ ಪಕ್ಕದಲ್ಲಿ ಬಂದರು. ಶರಾವತಿಯವರು ಹಿಂದಿದ್ದರು. ಮೂವರೂ ಮೊದಲು ಅಭಿಯನ್ನು ನೋಡಿ ಕಣ್ತುಂಬಿಸಿಕೊಂಡರು. ಇಲ್ದಿದ್ರೆ ನೀವು ಒಳಗಡೆ ಬಂದುಬಿಡ್ತಿದ್ರಿ ಎಂದರು ಪೂರ್ಣ. ಅಕ್ಕ ಎಲ್ಲಿ? ಕೇಳಿದ ಅಭಿ ಅತ್ತಿತ್ತ ನೋಡುತ್ತಾ. ನಾನು ಬರೋದಿಲ್ಲ, ದೊಡ್ಡಪ್ಪ ನನ್ನನ್ನು ಏರ್ಪೋರ್ಟ್ಗೆ ಕರ್ಕೊಂಡು ಹೋಗಿಲ್ಲ ಒಳಗಿನಿಂದಲೇ ಕೂಗಿ ಹೇಳಿದಳು ಅಶ್ವಿತಾ. ಅಣ್ಣ ಶುರುವಾಯ್ತು ನೋಡು ಇನ್ನು ಅಭಿ ಅಭಿ ಅಂತ, ನನ್ನ ವ್ಯಾಲ್ಯೂ ಕಡಿಮೆ ಆಗುತ್ತೆ ಇನ್ಮೇಲಿಂದ ಎಂದ ಅಥರ್ವ್ ಅಶ್ವಿತಾಳ ಧ್ವನಿ ಕೇಳಿ. ನಾನು ಕರೆದ್ರೆ ನೀನೇ ಬರಲಿಲ್ಲ, ಏನೋ ಇಂಪಾರ್ಟೆಂಟ್ ಕೆಲಸ ಇದೆ ಅಂದೆ ನಿಂತಲ್ಲಿಯೇ ಕೂಗಿ ಹೇಳಿದರು ಭಾರ್ಗವ್. ಅಬ್ಬಾ ನೀವು ಚೀರ್ತಿರೋದು ನೋಡಿ ಗದರಿದರು ಪೂರ್ಣ ಅವರನ್ನೇ ನೋಡುತ್ತಾ. ಮೊದಲು ಅವನಿಗೆ ಆರತಿ ಮಾಡಿ ಒಳಗಡೆ ಕರ್ಕೊಳ್ಳಿ ಶರಾವತಿಯವರು ಎಂದಾಗ ಪೂರ್ಣ ಮತ್ತು ಅಮೃತಾರವರು ಆರತಿ ಮಾಡಲು ಸಜ್ಜಾಗುತ್ತಿದ್ದಂತೆ ನೀವು ಬೇಡ ಎಂದ ಭಾರ್ಗವ್ರವರು ಅಶು ಅಭಿಗೆ ಆರತಿ ಮಾಡುವಂತೆ ಬಾ ಪುಟ್ಟಿ ಎಂದು ಕರೆದರು ಪ್ರೀತಿಯಿಂದ. ಶುಭವಾಗಿದ್ದ ಕೆಲಸ ಏನೇ ಇದ್ದರೂ ಅವಳೇ ಮುಂದಿರಬೇಕು ಅವರಿಗೆ. ಎಲ್ಲಿದ್ಯಾ ಅಕ್ಕ, ಯಾಕೆ ಹೀಗೆ ಎಲ್ಲರೂ ನನ್ನಿಂದ ಮುಚ್ಚಿಟ್ಕೊಂಡು ಕಾಡಿಸ್ತಿದ್ದೀರಾ ಎಂದ ಅಭಿ ಅತ್ತಿತ್ತ ನೋಡುತ್ತಾ. ಆಗ ಮರೆಯಲ್ಲಿದ್ದವಳು ಮುಂದೆ ಬಂದಳು ನಗುವಿನೊಂದಿಗೆ. ಅವಳ ನಗು ನಿಂತಿದ್ದ ಎಲ್ಲರ ಮೊಗದಲ್ಲೂ ನಗು ತರಿಸಿತು. ಆರತಿ ಮಾಡು ಅಶು ಎಂದರು ಭಾರ್ಗವ್. ಅವರ ಕೈಯಲ್ಲಿದ್ದ ಆರತಿ ತಟ್ಟೆ ತೆಗೆದುಕೊಂಡು ಅಭಿಗೆ ಆರತಿ ಮಾಡಿದ ಅಶ್ವಿತಾ ಅವನ ಹಣೆಗೆ ತಿಲಕವಿಟ್ಟು, ನನಗೋಸ್ಕರ ಕಾಸ್ಮೆಟಿಕ್ಸ್, ಪರ್ಸ್, ಡ್ರೆಸ್ ತಗೊಂಡು ಬಂದಿದ್ಯಾ ತಾನೆ ಎಂದು ಮೊದಲೇ ಹೇಳಿದ್ದನ್ನು ಕೇಳಿದಳು. ಲಂಡನ್ ಬ್ರಿಡ್ಜ್ ತಗೊಂಡು ಬಂದಿದ್ದಾನೆ ನಿನಗೋಸ್ಕರ, ಓಕೆನಾ ಬಿಡು ದಾರಿ ಎಂದ ಅಥರ್ವ್ ಅವಳನ್ನು ಛೇಡಿಸಿ. ನಿನ್ನ ಹಾಗಲ್ಲ ನನ್ನ ಅಭಿ ಎಂದ ಅಶ್ವಿತಾ ಆರತಿ ತಟ್ಟೆಯನ್ನು ಅಮೃತಾರ ಕೈಗಿಟ್ಟಳು. ಒಳಬಂದ ಅಭಿರಾಮ್. ಆಯುಷ್ ಚಿಕ್ಕಪ್ಪ ಎಲ್ಲಿ ಕಾಣಿಸ್ತಿಲ್ವಲ್ಲ ಕೇಳಿದ ಒಳಗೆ ನೋಡುತ್ತಾ. ಅರ್ಜೆಂಟ್ ಮೀಟಿಂಗ್ ಇದೆ ಅಂತ ಹೋಗಿದ್ದಾನೆ, ಅದಕ್ಕೆ ಬರೋಕ್ಕಾಗಲಿಲ್ಲ ಉತ್ತರಿಸುತ್ತಾ ಬಂದರು ಭಾರ್ಗವ್ ಒಳಗೆ.
ಅಮ್ಮ, ಅಪ್ಪ ಆಶೀರ್ವಾದ ಮಾಡಿ ನನಗೆ ಎನ್ನುತ್ತಾ ಅವರ ಕಾಲಿಗೆ ನಮಸ್ಕರಿಸಲು ಹೆಜ್ಜೆ ಇಟ್ಟ ಅಭಿಯನ್ನು ಮೊದಲು ಅಜ್ಜಿ ಅಭಿ ಎಂದು ತಡೆದರು ಭಾರ್ಗವ್. ಅವರ ಮಾತಿಗೆ ಹೌದೆಂಬಂತೆ ಶರಾವತಿಯವರ ಕಾಲಿಗೆ ಮೊದಲು ನಮಸ್ಕರಿಸಿದ. ಅವನ ತಲೆ ಮುಟ್ಟಿ ಯಾವಾಗಲೂ ಸುಖವಾಗಿರು ಎಂದು ಹರಸಿ ಹೇಗಿದೀಯೋ ಅಭಿ ಪ್ರೀತಿಯಿಂದ ಕೇಳಿದರು ಶರಾವತಿಯವರು. ನಾನು ಚೆನ್ನಾಗೇ ಇದ್ದೀನಿ ಶರು ಅಜ್ಜಿ, ನೀನು ಹೇಗಿದೀಯಾ ಎಂದವ ಅವರ ಕೆನ್ನೆ ಹಿಂಡಿ ಅಪ್ಪಿದ ಅವರನ್ನು. ನಾನು ಚೆನ್ನಾಗಿದ್ದೀನಿ ಅವರೆಂದಾಗ ಭಾರ್ಗವ್ ಮತ್ತು ಪೂರ್ಣರ ಕಾಲಿಗೆ ನಮಸ್ಕರಿಸಿದ. ನಂತರ ಅಮೃತಾರವರ ಕಾಲಿಗೆ ನಮಸ್ಕರಿಸಿ ನಿಂತಾಗ ನಾನು ನಿನಗಿಂತ ದೊಡ್ಡವಳೆ ಎಂದು ಅಶ್ವಿತಾ ಎತ್ತಲೋ ನೋಡುತ್ತಾ ನಿಂತು. ಅವಳ ಮಾತಿಗೆ ನಗುತ್ತ ಬಾಗಿದಾಗ ಅವನ ತೋಳು ಹಿಡಿದ ಅಶ್ವಿತಾ ತಮಾಷೆ ಮಾಡಿದೆ ಅಭಿ ಎಂದು ಅವನನ್ನು ಬಳಸಿ ನಿಂತವಳು ಅಲ್ಲಿಯೇ ಟೇಬಲ್ ಮೇಲೆ ತಾನು ಇಟ್ಟಿದ್ದ ಗಿಫ್ಟ್ ಹಿಡಿದು ಇದು ನಿನಗೆ ಎಂದಳು ಖುಷಿಯಿಂದ. ನನಗಾ ಯಾಕೆ ಎಂದು ಕೇಳಿದವ ಪ್ಯಾಕಿಂಗ್ ನೀಟ್ ಇರಬೇಕು ಕಣೆ ಅಕ್ಕ ಎಂದ. ಅವಳು ಪೂರ್ಣರವರ ಮುಖ ನೋಡಿದಳು. ಅವಳ ನೋಟ ಅರಿತವರಿಗೆ ಮಗನ ಶಿಸ್ತಿನ ಬಗ್ಗೆ ಚೆನ್ನಾಗಿ ಗೊತ್ತು. ಈಗ ಅದನ್ನ ತೆಗೀತೀಯ ತಾನೆ ನೀನು ಎಂದಾಗ ಅವ ಮೆಲ್ಲಗೆ ಗಿಫ್ಟ್ ಹಾಳೆ ಬಿಡಿಸಿದ. ಚಂದದ ಪೆನ್ ಇತ್ತು ಅದರಲ್ಲಿ. Thank you ಅಕ್ಕ. ಮತ್ತೆ ಅಥರ್ವನಿಗೆ? ಕೇಳಿದ ಅವಳನ್ನೇ ನೋಡುತ್ತಾ. ತಾನೊಬ್ಬನೇ ಏನನ್ನೂ ಬಯಸುವುದಿಲ್ಲ ಅವ. ಅವನಿಗಾಗಲೇ ಕೊಟ್ಟಿದ್ದೀನಿ. ಅವನಿಗೆ ಕೊಡದೆ ನಿನಗೆ ಕೊಟ್ಟರೆ ನೀನು ತಗೊಳ್ಳೋದಿಲ್ಲ ಅಂತ ಗೊತ್ತು ನನಗೆ ಎಂದ ಅಶ್ವಿತಾ ಅಥರ್ವನನ್ನು ನೋಡಿದಾಗ ಅವ ಹೌದು ಅಣ್ಣ, ಅಕ್ಕ ನನಗೆ ಮೊದಲೇ ಕೊಟ್ಟಿದ್ದಾಳೆ ನೋಡಿಲ್ಲಿ ಎನ್ನುತ್ತಾ ತನ್ನ ಜೇಬಿನಲ್ಲಿದ್ದ ಪೆನ್ ತೋರಿಸಿದ. ಆಗ ಆ ಗಿಫ್ಟ್ ಒಪ್ಪಿದ ಅಭಿ. ತುಂಬ ತೆಳ್ಳಗಾಗಿದೆಯಾ ನೋಡು, ಊಟ ಮಾಡ್ತಿದ್ದೋ ಇಲ್ವೋ ಅಲ್ಲಿ ಕೇಳಿದರು ಅಮೃತ. ಈಗ ನೀವೆಲ್ಲ ಇದ್ದೀರಲ್ಲ ಅವನಿಗೆ ಚೆನ್ನಾಗಿ ತಿನ್ನಿಸಿ ದಪ್ಪ ಮಾಡೋದಕ್ಕೆ ಎಂದ ಅಥರ್ವ್ ಅಭಿಯನ್ನು ನೋಡುತ್ತಾ. ಅಣ್ಣ, ನಿನಗೆ ಅಂತ ಇವತ್ತು ಮನೆಯಲ್ಲಿ ಹಬ್ಬದ ಅಡುಗೆ ತಯಾರಾಗಿದೆ ಎಂದ. ಅಭಿ ಹೋಗು, ಸ್ನಾನ ಮಾಡಿ ತಯಾರಾಗಿ ಬಾ, ಊಟ ಮಾಡೋಣ ಎಂದರು ಭಾರ್ಗವ್. ಓಕೆ ಅಪ್ಪ ಎಂದವ ಅಥರ್ವನತ್ತ ನೋಡುತ್ತಾ ಬಾ ಎಂದು ಕೋಣೆಯತ್ತ ನಡೆದ. ಅವ ಕರೆದದ್ದು ಸಹಜ ಎಂದುಕೊಂಡರು ಎಲ್ಲರೂ. ಆದರೆ ಅವರಿಬ್ಬರ ಯೋಚನೆಗಳೇ ಬೇರೆ ಇತ್ತು. ನೋಟದ ಮಾತು ನಡೆದಿತ್ತಲ್ಲ ಕಾರಿನಲ್ಲಿ, ಅದನ್ನು ಮುಂದುವರೆಸುವುದು ಬೇಡವೇ? ಎಲ್ಲರೂ ತಮ್ಮ ತಮ್ಮ ಕೆಲಸಗಳತ್ತ ಗಮನ ಕೊಟ್ಟರು ಇನ್ನು. ಅಶ್ವಿತಾ ಮತ್ತು ಭಾರ್ಗವ್ ಹಾಲ್ನಲ್ಲಿ ಕುಳಿತರು ಶರಾವತಿಯವರ ಜೊತೆ. ಅವಳ ಫೋನ್ ಸದ್ದು ಮಾಡಿತು ಅದೇ ಸಮಯಕ್ಕೆ. ತೆಗೆದು ನೋಡಿದಳು. ಯಾವುದೋ ಮೇಲ್ ಬಂದಿತ್ತು. ಅದನ್ನು ನೋಡಿದಾಗ ಕೋಪ ನೆತ್ತಿಗೇರಿತು. ತಕ್ಷಣ ಮ್ಯಾನೇಜರ್ ಸುನೀಲ್ಗೆ ಕರೆ ಮಾಡಿದಳು.
ಹಲೋ ಮೇಡಂ ಎಂದನವ ಆ ಕಡೆಯಿಂದ. ವಿ ಎನ್ ಕಂಪನಿಗೆ ಮೇಲ್ ಕಳಿಸೋದಕ್ಕೆ ಹೇಳಿದ್ದೆ ತಾನೆ ನಾನು? ಗಟ್ಟಿ ಅವಳ ಧ್ವನಿ, ಕೋಪ ಸ್ಪಷ್ಟ. ಹಾಂ ಮೇಡಂ ಎಂದನವ ಹೆದರುತ್ತಲೇ. ಮತ್ತೆ ಯಾಕ್ರೀ ಕಳಿಸಿಲ್ಲ? ಚೀರಿದಳು ಕೋಪದಿಂದ. ಭಾರ್ಗವ್ ಅವಳ ಮಾತಿನತ್ತ ಲಕ್ಷ್ಯ ಕೊಟ್ಟಿದ್ದರಷ್ಟೇ. ಮೇಡಂ ಅದು ತಡವರಿಸಿದ ಅವ. ಮೇಡಂ ಅದು ಇದು ಬೇಕಾಗಿಲ್ಲ ನನಗೆ. ಇನ್ನು ಟೈಮ್ ವೇಸ್ಟ್ ಮಾಡೋ ಬದಲು ಸೆಂಡ್ it fast. ಕೆಲಸದಲ್ಲಿ ಆಸಕ್ತಿ ಇದ್ದರೆ ನನ್ನ ಕಂಪನಿಯಲ್ಲಿ ಇರಿ, ಇಲ್ದಿದ್ರೆ ರಿಸೈನ್ ಮಾಡಿ ಹೋಗ್ತಿರಿ. ಬೆಂಕಿಯಂತೆ ಸಿಡಿದು ಕಾಲ್ ಕಟ್ ಮಾಡಿದಳು. ಸ್ವಲ್ಪ ಸಮಾಧಾನದಿಂದ ಮಾತಾಡು ಅಶು, ವರ್ಕರ್ಸ್ ಮೇಲೆ ಹಾಗೆಲ್ಲ ಕೂಗಾಡಬಾರ್ದು ಎಂದರು ಶರಾವತಿ. ಅವರು ತಪ್ಪು ಮಾಡಿದಾಗ ತಿದ್ದೋದು ಬೇಡವಾ ಅಜ್ಜಿ ಎಂದವಳು ಅವರಂತೆಯೇ ಗಟ್ಟಿ ಮನಸ್ಸಿನ ಹುಡುಗಿ. ಕರೆಕ್ಟ್ ಎಂದರು ಭಾರ್ಗವ್. ಅವಳಿಗೆ ಆ ಧೈರ್ಯ ತುಂಬಿದ್ದು, ಗಟ್ಟಿತನ ಕೊಟ್ಟಿದ್ದು ಅವರೇ ಅಲ್ಲವೇ? ತಪ್ಪು ಮಾಡೋರನ್ನ ತಿದ್ದಬೇಕು ಅಂತ ನನ್ನ ದೊಡ್ಡಪ್ಪ ನನಗೆ ಹೇಳ್ಕೊಟ್ಟಿದ್ದಾರೆ ಅಜ್ಜಿ. ತಣ್ಣಗಾದಳು ತಕ್ಷಣ. ಕೆಲಸದ ವಿಷಯದಲ್ಲಿ ಎಷ್ಟು ಗಟ್ಟಿಯೋ ಮನೆ ಮನೆಯವರ ವಿಷಯದಲ್ಲಿ ಅಷ್ಟೇ ಮೃದು ಅಶ್ವಿತಾ. ನಿನಗೆ ನಿನ್ನ ದೊಡ್ಡಪ್ಪ ಹೇಳಿದ್ದೇ ವೇದವಾಕ್ಯ ಅಲ್ವಾ ಎನ್ನುತ್ತಾ ಬಂದರು ಆಯುಷ್ ಆಗ ತಾನೇ ಮನೆಗೆ. ಎಸ್ ಅಪ್ಪ ಎಂದಳು ಅಶ್ವಿತಾ ಅವರನ್ನು ನೋಡಿ. ಅಣ್ಣ, ಅಭಿ ಬಂದಿದ್ದಾನಾ, ಎಲ್ಲಿದ್ದಾನೆ? ಕೇಳಿದರು ಭಾರ್ಗವ್ರನ್ನು. ಕೋಣೆಗೆ ಹೋಗಿದ್ದಾನೆ ಆಯು, ಫ್ರೆಶ್ ಆಗಿ ಬರ್ತಾನೆ ಎಂದಾಗ ಮೂವರು ಆಫೀಸ್ ವಿಷಯಗಳ ಬಗ್ಗೆ ಮಾತು ಶುರು ಮಾಡಿದರು. ಇತ್ತ ಕೋಣೆ ಸೇರಿದ ಈ ಅವಳಿಗಳು ದಾರಿಯಲ್ಲಿ ಭಾರ್ಗವನಿಗೆ ಅಣಕಿಸಿದ ವರ್ಧನ್ ಬಗ್ಗೆ ಮಾತನಾಡುತ್ತಿದ್ದರು. ತನ್ನ ತಂದೆಗೆ ಚೂರೂ ನೋವಾಗಲು ಬಿಡುವುದಿಲ್ಲ ಇಬ್ಬರೂ. ಇಷ್ಟು ದಿನ ಅಥರ್ವ ಒಬ್ಬನೇ ಆ ರಾಕ್ಷಸನನ್ನು ಎದುರಿಸುತ್ತಿದ್ದ. ಈಗ ಅಭಿ ಅವನ ಜೊತೆಗೂಡಿದ. ಇವರಿಬ್ಬರೂ ಸೇರಿ ಮೈಸೂರನ್ನು ಆಳುವರೋ ಇಲ್ಲವೋ ಎಂದು ನೋಡಬೇಕೀಗ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.